ಏನದ ಅಣ್ಣ ಅದು? ಕ್ಯಾ ಹೈ
ಖಜೂರ್ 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 ಖಜೂರ್.
ಖಜೂರ್ ಖಜೂರ್. ಏ ಕಾರ್ತಿಕ್ ಟೆನ್ ಹೈದರಾಬಾದಾಗ ಕುಡ್ದೇನ್ರಿ, ಲೆವೆನ್ ಎಲ್ಲಿ ಕುಡ್ದೇರಿ ಅಂತಂದ್ರೆ ಹೈದ ಮನೆ. ನಾ ಅಂತೂ ಕೊಡ್ಲಾಗಲ್ರಿ, ದೊಡ್ಡ ಕಾರ್ ಇಲ್ಲ ನೋಡ್ರಿ ಅದು. ಸೊ ಇದು ಅಲ್ಲಿ ಹೊಂಟ್ರ ನೋಡ್ರಿ ಇಬ್ಬರು ಹುಲಿಗಳು. ಸ್ವಾಗತ ಸುಸ್ವಾಗತ ಮೀಡಿಯರ್ ಬಡಾಲಿ ಅಂತ ನಿಮ್ಮ Golden loki guys. ಇವಾಗ ನಾವು ಒಬ್ಬರಿಗೆ Thar gift ಮಾಡೋದದ. ಸೊ ಅದರ ಸಂಬಂಧ ನಮ್ಮ ಊರ್ಲಿಂತ ಜಹೀರಾಬಾದ್ ತೆಲಂಗಾಣ ಬಾರ್ಡರ್ ನಡೆದೇವು ಸರ್. Thar gift ಏನು? ಥಾರು ಕಾರು, ಹಾಂ, ಅದು ಗಿಫ್ಟ್ ಮಾಡೋದು ನಮ್ಗೆ ಒಬ್ರಿಗೆ ಜೈರಾಬಾದ್ದಾಗ. ಸೊ ಅದ್ರ ಸಂಬಂಧ ಊರ್ಲಿಂದ ಬಂದೇವ್ರಿ. ಆಲ್ಮೋಸ್ಟ್ ಅಲ್ಲಿ ಇನ್ನೂ ಊರಾಗಿಲ್ಲ. ಇದು ವ್ಲಾಗ್ ಎಲ್ಲಿ ಸ್ಟಾರ್ಟ್ ಮಾಡ್ಲತ್ತೇವೆ ಅಂದ್ರೆ ನಮ್ಮ ಊರು ಬಿಟ್ಟು ಭಾಳ ದೂರ ಬಂದೀವಿ. ನಾನು ರವಿ, ಹಾಂ ನಾನು ರವಿ ಕಾರ್ ತೊಗೊಂಡು ನಡೆದೇವ್ರಿ.
N S sixty five car ತಗೊಂಡ್
ಕಾರ್ ತೊಗೊಂಡು ನಡೆದೇವಿ, ಕಾರ್ ತೊಗೊಂಡಿದ್ದೇವೆ ಸರ್ ನಾವು. ನಮ್ಮ ಕರ್ನಾಟಕದವ್ರು ನೋಡ್ರಿ ಸರ್, ಕೈ ಮಾಡೋದು ಹಿಂಗೆ ಅವ್ರಿಗೂ ನಾಟಿ ಇರಪ್ಪ ಹೋಲ್. ಸೊ ಇದು ಹೊಸ ಮೈಕ್, ಓ ಮೈಕ್ ಬೇಕು ಮೈಕ್ ಬೇಕಂದ್ರಲ್ರಿ, ಅದ್ರ ಸಂಬಂಧ ಹೊಸ ಮೈಕ್ಲಿಂದ ನಾ ಈ ವ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಅದು ಆಡಿಯೋ ಕ್ವಾಲಿಟಿ ಹೆಂಗದ ಅಂತ ನೀವು ಒಂದು ಕಮೆಂಟ್ ಬಾಕ್ಸ್ನಾಗ ಹೇಳ್ಬೇಕು. ಅಲ್ಲಿ ಇವಾಗ ಜಹೀರಾಬಾದ್ ಬಂದೇವ್ರಿ, ಇದು ತೆಲಂಗಾಣ. ಸರಿ, ತೆಲಂಗಾಣ ಏನ ತೆಲಂಗಾಣ ಬಂದೇವ್ರಿ ಈಗ. ಸೊ ಬಂದಿರೋ ಕೆಲಸ ಏನಪ್ಪ ಅಂದ್ರೆ ಒಂದು Thar gift ಮಾಡೋದು ನಮಗೆ ಒಬ್ಬರಿಗೆ. ಹತ್ತು ರೂಪಾಯಿ ಜೋಕ್ ಅದಂತೆ, ಜೋಕ್ ಅದ ಇದು, ಸೀರಿಯಸ್ ಅದ ಇದು, ಪಕ್ಕಾ ಗಿಫ್ಟ್ ಮಾಡೋದ್ರಿ.
ಇಲ್ಲ ಸೀರಿಯಸ್.
ಇವತ್ತು ಐದೂವರೆವರೆಗೂ ವೇಟ್ ಮಾಡ್ರಿ. ಸೊ ಯಾವಾಗ ಬಂದು ಒಂದು ತಾಸು ಐತ್ರಿ ನಾವು ಜೈರಾಬಾದ್ಗೆ ಬಂದು. ಸೊ ಹಸು ಆಗ್ಯಾವ, ನೀರಡಿಕೆ ಕೂಡ ಆಗ್ಯಾವ. ಸೊ ಅದ್ರ ಸಂಬಂಧ ಇಲ್ಲಿ ನಿಂತೀವಿ. ಇದ್ರ ನೀರಿನ ಬಾಟ್ಲಿ ಏನಿಲ್ಲ, ಇದ್ರಲ್ಲಿ ಏನವ ಅಂದ್ರೆ ಖಾಲಿ ಅಷ್ಟೇ ಅವ. ಸೊ ಇಲ್ಲಿ ಚಾ ಕುಡ್ಲಾಕ ಬಂದೇವ್ರಿ. ಜೈರಾಬಾದ್ದಾಗಿಂತ ಎಲ್ಲಿ ಬಿ ಎಲ್ಲಿ ಹೋದ್ರಿ ಎಂಥ ಇಂಥ ಒಂದು ಚಾ ಚಾ ದುಕಾನ್ ಇದ್ದೇ ಇರ್ತರಿ. ಅನ್ಹೈಜೀನು ವಿತ್ ಗುಡ್ ಚೈ ಟೇಸ್ಟ್ ಇರ್ತರಿ.
ಇದು
ಟೇಸ್ಟ್ ಇದೆ ನೋಡ್ರಿ. ಮೈಕ್
ಹದಿನೈದು ಸಾವಿರ ರೂಪಾಯಿ ಮೈಕ್.
ಮೈಕ್ ಎಲ್ಲದ ಮೈಕ್ ಎಲ್ಲದ ಅಳೆದಿರ್ಬೇಕು ನೀವು. ಚೈ ಬಂದವ್ ನಮ್ಗೆ ಅಣ್ಣ ಕೊಡ್ರ ನಮ್ಗೆ ಚೈ. ಅವ್ರು ಯಾಕೆ ವಿಡಿಯೋ ಮಾಡೋದ್ರ ಎದೆ ಹೊಡಿತಾರ ಅವ್ರು. ಇಲ್ಲ ನೋಡಿಕ ಮೈಕ್ ಇಲ್ಲದ ಮೈಕ್ ಎಲ್ಲಿ ಹಚ್ಕೊಂಡಿದೆ ಕಾಣ್ಬಾರ್ದು ನೆಕ್ಸ್ಟ್ ಒಳಗೆ ಒಂದು ಮೈಕ್ ಅದ.
ಇಲ್ಲ ನೋಡಿ, ಒರಿಜಿನಲ್ ಇಲ್ಲ ನೋಡಿ, ಒರಿಜಿನಲ್.
ಅಣ್ಣ ಕೈ ಮಾಡೋದು. ಹಾಂ ರೈಟ್, ಅಣ್ಣ ಕನ್ನಡ ಬರಂಗ ಕಾಣದ. ಹಿಂಗೆ ಇರುತ್ತೆ ಪಕ್ಕ. ಈಗ ಒಂದು ಯಾವುದೇ ಒಂದು ಊರಲ್ಲಿ ಯಾವುದೇ ಊರಾಗ ಇರೋ ಒಂದು ಹೋಟ್ಲ್ ಇದ್ದೇ ಇರ್ತದೆ. ಈಗ ಹಿಂದೆ ಕೆಲಸ ಮಾಡೋರು ಇರ್ತಾರೆ ಅಣ್ಣವ್ರು. ಒಳಗೆ ತೊಗೋಬಾರ್ದು ಅಂದ್ರೆ ಕೈಯಿಂದ ತೊಗೋತೇವ್ರಿ. ಬೇರೆ ಊರಾಗ ತೆಲಂಗಾಣದ ರೀ, ತೆಲಂಗಾಣ ಸರ್. ಈಗ ಸೇಟ್ ಹಾಯ್ ಕರೋ, ಅರೆ ಸೇಟ್ ಹಾಯ್ ಕರೋ, ಬ್ಲಾಕ್ ಕರ್ರಿ ಬ್ಲಾಕ್. ಕನ್ನಡ ಬರ್ತಾವ್ರಿ. ಅರೆ
ಬರ್ತದ.
ಹಾಯ್ ಹಾಯ್ ಮಾಡ್ರ ಒಂದು ಕೈ ಮಾಡ್ರ ಒಂದು. ಹಾಂ ಅಷ್ಟೇ. ಇವ್ರ ಮಾಲಕರು ನೀವೇ ನೋಡ್ರಿ, ಹೋಟೆಲ್ ಮಾಲಕರು ಇವ್ರೆ. ಬ್ಲಾಗ್ ಅದ ರೀ ಅದು, ಮೈಕ್ ಅದ ರೀ, ಮೈಕ್ ಅದ ಸರ್.
ಮೈಕ್ ಅದ ರೀ, ಮೈಕ್.
ನಿಮ್ ಲಗ್ನ ಆಗ್ಯದ ರೀ? ಮಾಡ್ಕೋರಿ ಜಲ್ದಿ, ಯಾವಾಗ ಮಾಡ್ಕೋತ್ರಿ? ಆಲ್ಮೋಸ್ಟ್ ತೆಲಂಗಾಣದಾಗ ರೀ ಕನ್ನಡ ಬರ್ತಾವ್ರಿ, ಯಾಕಂದ್ರೆ ನಿಯರೆಸ್ಟ್ ಅಲ್ರಿ ನಮಗೆ.
ಸರಿ, ಹಾ.
ಸೊ ಬೀದರ್ದವ್ರಿಗೆ ಹೈದರಾಬಾದ್ ಭಾಳ ನಿಯರ್ ಐತೆ ರೀ. ಯಾವುದೇ ಒಂದು ಕೆಲಸ ಆಗಲಿ ಕಂಪನಿ ಆಗಲಿ ನಾವು ಹೈದರಾಬಾದ್ಗೆ ಹೋಗ್ತೇವೆ ರೀ. ಬೀದರ್ ಭಾಳ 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 ಲಾಂಗ್ ಐತೆ ನಮ್ಮ ಹೆಸರಿಗೆ. ಸೊ ಚಾ ಕುಡ್ದು ಇವೆರಡು ಚಾಯ್ ಬಂದವ್ರಿ, ಚಾ ಕುಡ್ದು ಚೈ ಆಲ್ಮೋಸ್ಟ್ ಅಲ್ಲಿ ಒಂದೆರಡು ಜಿಪ್ ಕುಡ್ದೆ ರೀ, ಕಲ್ಲ ಆಗ್ಯದ ನೋಡ್ರಿ. ಆದ್ರೂ ನಿಮಗೆ ಕೊಟ್ಟು ಟೇಸ್ಟ್ ಹೇಳ್ತೆ.
ಸರಿಯಾಗದ ರೀ.
ರೇಟಿಂಗ್.
ಗಿಟ್ಟಿ ಉಂಟು ರೇಟಿಂಗ್ ನೋಡ್ರಿ, ಹತ್ತರೊಳಗೆ ಕೊಡ್ಬೇಕಂದ್ರೆ ಇದಕ್ಕೆ ಒಂದು ಏಳುವರೆ. ಟೆನ್ ಟೆನ್ ಪರ್ಸೆಂಟ್ನ ಎಲ್ಲಿ ಕುಡ್ದಿರಿ ಅಂದ್ರೆ ಹೈದ್ರಾಬಾದ್ನಾಗ ಕುಡ್ದಿರಿ. ಟೆನ್ ಹೈದ್ರಾಬಾದಾಗ ಕುಡ್ದೇನಿ ರೀ. ಲೆವೆನ್ ಎಲ್ಲಿ ಕುಡ್ದಿರಿ ಅಂತಂದ್ರೆ ಹೈದ ಮಲೆನಾಡು ಮಡಿಕೇರಿದಾಗ ಕುಡ್ದಿರಿ. ಇವಾಗ ಜೈರಾಬಾದ್ದಾಗ ಈ ರೋಡಿಗೆ ನಮ್ಮ ಫ್ರೆಂಡ್ ಅದ ರೀ, ಅದು ಸುಮ್ಮನೆ ಮ್ಯಾಗ ಮ್ಯಾಗೆ ಆಗ್ಯಾನ ರೀ ಒಬ್ಬವ. ನಮ್ಮ ಊರಿಗೆ ಬಂದಿನ ಹಂಗೆ ಆಗ್ಯಾನ. ಆ ಫ್ರೆಂಡ್ ಬಲ್ಲಿ ನಡೆದೀವ್ರಿ. ಇವ ನೋಡ್ರಿ ಕ ಮಲ್ಯ, ಇವನೇ ಮಲ್ಯ, ಅವ ನಮ್ಮ ದೋಸ್ತ್ ಕತ್ತಿ ಅಂತ. ನೋಡ್ಲಕ್ ಸ್ಮಾರ್ಟ್ ಅನ ರೀ, ಕರೆ ಸ್ಮಾರ್ಟ್ ಇಲ್ರಿ ಅವ. ಅಸ್ಸಲಾಮ್ ಅಲೈಕುಮ್. ಇವ್ರ ಇವ್ರಿಗೆ ಭೇಟಿ ಆಗ್ಲಾಕ ಬಂದೇವ್ರಿ. ಇವ್ರಿಗೆ Thar gift ಕೊಡೋದು ಅದು ಇವರಿಗೆ. ಎದಕ್ ಬಂದಿರಿ ಅಂತ ಕೇಳ್ತಾನ ನೋಡ್ರಿ ಅವ. ಅರಿಗಡಿ ಗಣಸ್ ಬಂದಿದ್ ಖುಷಿ ಅದ ಅಂತ ಅಂಬಲ್ಲ, ಎದಕ್ ಬಂದಿ ಅಂತ.
ಮತ್ ಮಗನೇ,
ಇಲ್ಲ ಅಂದ್ರೆ ಒಂದ್ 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 ವರ್ಷ ಎರಡು ವರ್ಷ ನೋಡೋದು ಇಲ್ಲಿ ತಿರುಗಾಡ್ತೀರಿ, ಬಟ್ ಏನ್ ಭೇಟಿ ಆಗ್ಲಾಕ ಆಗಿಲ್ಲ.
ನನ್ನ ಮಗನೇ ಬರ್ತಿ ಹೋಯ್ತಿ, ಭೇಟಿ ಆಗಲ್ಲ ಏನಿಲ್ಲ.
ಹಾ, ಭೇಟಿ ಆದಾಗ ನೋಡ್ರಿ ಯಾಕೆ ಬಂದಿದೆ ಅಂತ ಕೇಳ್ತಾನ ಇಂಥವು. ಹೇಳ್ಬೇಕನಪ್ಪ ಅಂತಂದ್ರ ಇದು ಬ್ಯಾರೆನೇ ಅದ ರೀ ನನಗೆ ಇದು ಏರಿಯಾ. ನಾನು ಕುಂಡಿ ದಮ್ ಕಾಣತಿರ್ಬೇಕು ಇವು, ಇವು ಕುಂಡ್ಯಾಗ ಇರ್ತಾವ್ರಿ ಇವು. ಈ ಮೈಕ್ ಯೂಸ್ ಮಾಡ್ಲಾಕ ಒಂಥರ ಫೀಲ್ ಆಗ್ಲತ್ತ ನನಗೆ, ಯಾಕಂದ್ರೆ ಕೆಲವೊಂದ್ ಸಾರಿನ ಕಟ್ಟೆ ಮಾಡಲ್ರಿ, ಹಂಗೆ ರೆಕಾರ್ಡ್ ಮಾಡ್ತೀವಿ. ಅಲ್ಲೂ ಒಳಗ ಏನ ಗಿರಾಕಿ ಮಾಡ್ಲತ್ತನ್ರಿ, ಅವೆಲ್ಲ ಗಿರಾಕಿ ಮುಗಿಸ್ಕೊಂಡು ಬರ್ತಾನಂತ. ಕಿಟಿ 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 ರೈ ಏ ಕಾರ್ತಿಕ್ ರಾವ್ ತಾರೀಕು ಇಲ್ಲಿದ್ದಾರ ನೋಡಿ ತಾರೀಕು ಅದು. ಮತ್ತೊಂದ್ಸಲ ಚಾಯ್ ಕುಡ್ಲೆ ಬಂದ್ರಿ, ಚಾರ್ ಮಿನಾರ್ ಚಾಯ್ ಅಂತಿದ್ದು. ಅಣ್ಣ ಜರ ಗಾಡಿ ಇರ್ತ ನೋಡ್ರಿ, ನಡೀತಲ್ರಿ ಗಾಡಿ ನಡೀತದ ಚಲ್ತಾ. ಬಾಯ್ದಾಗ ಗುಟ್ಕ ಹಾಕೊಂಡು ಮನುಷ್ಯ ಪರೇಶಾನ್ ಆಗ ನಾವು. ಚಾರ್ ಮಿನಾರ್ ಚಾಯ್ ಕುಡ್ಲೆ ಬಂದೇವ್ರಿ, ಇವ್ರು ಪರೇಶಾನ್ ವಿಡಿಯೋ ಯಾಕೆ ಮಾಡ್ಲತ್ತೀರಿ ಇವ್ರು ಅಂತ. ನೋಡ್ರಿ ಚಾಯ್ ಎಸಲ ಕುಡಿಬೇಕಪ್ಪ, ಮೊದ್ಲೇ ಮುಖದ ಮೇಲೆ ಪಿಂಪಲ್ಸ್ ತುಂಬೋಗ ನಮಗ.
ಗ್ರೀನ್ ಟೀ ಕುಡಿ.
ಗ್ರೀನ್ ಟೀ ಅಣ್ಣವ್ರು ಗ್ರೀನ್ ಟೀ ಕುಡ್ಲತ್ತಾರ ನೋಡ್ರಿ.
भाई तीन ग्रीन टी दो.
ಏ ದೋ ದೋ ನೀವು ಚಾಯ್ ಕುಡ್ರಿ ಅಣ್ಣ, ನೀವು ಗ್ರೀನ್ ಟೀ ಕುಡಿದ್ರಿ.
ಯಾಕೆ ಕುಡಿತಾರ? ಗ್ರೀನ್ ಟೀ ಕುಡಿತಾರ ಯಾಕೆ?
ಬೇಡ ಬೇಡ. ಈಗ ಅಣ್ಣವ್ರು ಯಾವ ತಿಲ್ಲತ್ತಾರ ನೋಡ್ರಿ, ಇದು ಯಾವ್ದೋ ಸ್ವೀಟ್ ಅದ ನೋಡ್ರಿ,
ಅದು ಏನಂತಾರೋ,
ಯಾವ್ದು ಏನದ ಅಣ್ಣ ಅದು? ಕ್ಯಾ
ಖಜೂರ್ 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 है ಖಜೂರ್.
ಖಜೂರ್ पूरा लेस नहीं लेने थोड़ा हंसो। उसका नाम क्या है, उसका स्वीट का नाम क्या है?
ಡೈಮಂಡ್ ಖಜೂರ್ ಅಂತ.
ಅಮ್ಮ ಬಂದ್ ನೋಡ ಗ್ರೀನ್ ಟೀ ಸರ್ ಕುಡ್ರಿ ಯಾ ಸುಮ್ಮನದ
ತಗೋರ್ ತಗೋಣ ತಗೋ.
ತೋರ್ ತೋರಿ ಸರ್ ಹೆಂಗ್ ನೋಡ್ಲತ್ತ ಹಾಕೋರಿ. ಗ್ರೀನ್ ಟೀ ಕುಡ್ದೆವು, ಎಲ್ಲ ಮಾಡ್ದೆವು. ಹಾಕೋರಿ ಬೂಟ್ ನೋಡಿಲ್ಲ, ಈಗ ನೋಡ್ಲದಕ್ಕೆ ಇಲ್ಲಿ ಬರೋದು. ಇರಪ್ಪ ನನ್ನ boot shoes sir, shoe polish ಮಾಡ್ತೀರಿ? ಕನ್ನಡ ಬರ್ತಾವ ನಿಮಗೆ? ಹಾಕೋರಿ ಅವನು ಎಲ್ಲ ನಮ್ಮ ಮನುಷ್ಯರು ಇದ್ದೀರಿ ಜೈರಾಬಾದ್ದಾಗ. ರೀ ಕಾಲ್ ಬುಡಕ್ಕೆ ಏನಾರ ಕುಡಿದ್ರಿ, ಕಾಲ್ ಪೂರ ಗಲೀಜಿತ್ತು.
ಶೂ ಪಾಲಿಶ್ ಮಾಡಿಸ್ತಾರೆ ಅಕ್ಕೋರಿ. ಚಪ್ಪಲಿ ಎರಡು ಸಣ್ಣವ, ನಾನು ಹತ್ತು ನನ್ನ ಸೈಜ್ ಇಡ್ಬೇಕಿಲ್ಲ ನೀವು. ಎಷ್ಟು ವರ್ಷ ಕೆಲಸ ಮಾಡ್ತೀರಿ ಸರ್? ಹಾಂ, ಏನ್ರಿ ಮಾಮ, ಎಷ್ಟು ವರ್ಷ ಕೆಲಸ ಮಾಡ್ಲತ್ತೀರಿ?
ಇಲ್ಲಿ ನಮ್ಮ ಅಪ್ಪರು ಅರವತ್ತು.
ಅರವತ್ತು. ಯಪ್ಪ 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 ಯಪ್ಪ, ಅರವತ್ತು ವರ್ಷ ಅಂದ್ರೆ ಸುಮ್ಮನ ಅವನಿ. ಇಲ್ಲಿ ಹರಿದ್ ಬಿ ನೋಡ್ರಿ ಸರ್, ಏನಾರ ಅದಕ್ಕೆ ಹಾಕ್ತೀರ ನಾವು ಕಿಲಿಕ ಇಲ್ಲ ಹರಿದು ನೋಡ್ರಿ, ನೋಡಿದ್ರಿ ಅಂದ್ರೆ ಭಾಳ ಸಮಾಧಾನ ಅದ. ನಿಮ್ಮ ಲಗ್ನ ಆಗ್ಯದ ಸರ್? ಹಾಂ ರೀ, ಆಗ್ಯದ್ರಿ. ನಾವು ಕರ್ನಾಟಕದವ್ರು ಇದ್ದೇವ್ರಿ, ನಾವಿಲ್ಲಿ ಕನ್ನಡ ಬರಲ್ಲ ಅಂತ ತಿಳ್ಕೊಂಡೆವು, ಹೊಂಟ ನಿಮ್ಮ ಕನ್ನಡ. ಸೊ ಸ್ವಲ್ಪ ನೀಟ್ ಕಾಣ್ಬೇಕಲ್ರಿ, ಅದ್ರ ಸಂಬಂಧ ಶೂ ಪಾಲಿಶ್ ಮಾಡಿಸ್ಕೊಂಡು ರವಿಯವ್ರಿಗೆ ಬಿಟ್ಟು ಬರಲ್ಲ ಹೋಗ್ಯಾನ. ಅವ ಬರೋದು ಸ್ವಲ್ಪ ಊಟ ಮಾಡಿ, ಊಟ ಮಾಡಾದ್ಮೇಲೆ ನಾವು Thar ಯಾರಿಗೆ ಗಿಫ್ಟ್ ಕೊಡ್ಲತ್ತೀವಿ ಅಂತ ಹೇಳ್ತೀನಿ ನಿಮ್ಗೆ. ವೆಂಕಟೇಶ್ವರ ಮನೆ ಸರಿಯಾಗದ ರೀ? ಹೆಂಗದ ರೀ?
ಅಯ್ಯೋ, ಭಾರಿ ಅದ ರೀ.
ಬಟ್ಟೆ ಸರಿಯಾಗಿ ಸಿಗ್ತಾವ್ರಿ? ಫೇಬಿಕಿ ಕಚ್ಚಲ ಹಚ್ಚಿ ರಿಪೇರಿ ಮಾತಾಡೋರು. Sir thank you so much sir. English ಬರ್ತಾವ
ಹಾ, tell me bro, what the hell are you? Who are you? Who are you?
Sir? ನಿಮಗೆ ಬ ನಿಮಗೆ ಬಂದೊಟ್ನ ಇಂಗ್ಲೀಷ್ ಇದಕ್ಕೆ ಬರಲ್ಲ ಬರಲ್ಲ, ಇದು ಅರ್ಗಡಿ ಇದೆ ರೀ ಪೂರ.
ಬರಲ್ರಿ ಸರ್, ಬರಲ್ಲ.
ಶೂ ಪಾಲಿಶ್ ಏನೋ ಐತ್ರಿ, ಕರೆಕ್ಟ್ ಹೆಂಗೆ ಕಾಣತ್ತಾವ, ಮಸ್ತ್ ಕಾಣತ್ತಾವಲ್ಲ. ಬಟ್ ದುಡ್ಡು ಕೊಡ್ಬೇಕಲ್ಲ, ನಮ್ಮಲ್ಲಿ ಫೋನ್ ಪೇದಾಗ್ನೂ ಇಲ್ಲ, ಕಿಸ್ದಾಗ್ನೂ ಇಲ್ಲ. ಸೊ ಎಷ್ಟು ಅವ್ರಿ ಅಂದ್ರೆ ಇಕ್ಕ ಇವು ಇಷ್ಟ ನೋಡ್ರಿ, ಇಕ್ಕ ಹದಿನೆಂಟು ರೂಪಾಯಿ ಅವ. ಅವ್ರು ತೊಗೋತಾರೆ ಮಾಡ್ತಾರೆ ನೋಡ. ಸರಿ ಕರಿ, ಮೂರು ರೂಪಾಯಿ ಕಮ್ಮವ ನೋಡ್ರಿ, ನಡೀತರಿ? ಮೂರು ರೂಪಾಯಿನೋ ಏನು ಎರಡು ರೂಪಾಯಿ ಕಮ್ಮ ನಡೀತ ಸರ್?
ಬೂಟ್ ಪಾಲಿಶ್ ಮಾಡ್ತಾರೆ.
ಅವಲ್ಲಿ ಫೋನ್ಪೇದಾಗ ಅವ್ರಿಗೆ ಕೇಸ್ದಾಗಿಲ್ಲ ಅದಕ್ಕೆ. ಸರ್ thank you. ನಿಮ್ಮ ಹೆಸರು?
ಗೋಪಾಲ್.
ಗೋಪಾಲ್ ಕೃಷ್ಣ. ನಿಮ್ಮ ಹೊಟ್ಟೆ ತಣ್ಣಗಿರ್ಲಿ, ಅಷ್ಟು ಗಣೇಶ ಬಿಡ್ಲಿ. ಇದು ಯಾವ್ದೋ ರೆಸ್ಟೋರೆಂಟ್ ಇದೆ ಕಾಣತಪ್ಪ, ಇದು ರೆಸ್ಟೋರೆಂಟ್ ಕರ್ಕೊಂಬಂದ ರವಿ. ಮಗಳು ಕುಂತಳ್ರಿ, ನಾವು ಗೆರಿಕೆ ಮಾಡ್ಲಕ್ಕ. ನಮ್ಮಲ್ರ ಫೋನ್ ಪೇದಾಗ ರೊಕ್ಕ ಇಲ್ಲ, ಕಿಸ್ದಾಗ ರೊಕ್ಕ ಇಲ್ಲ, ದುಡ್ಡಿಲ್ಲ. ನಾ ಆ್ಯಕ್ಚುಲಿ ಇರ್ತಾವಂತ ತಿಳ್ಕೊಂಡು ಬಂದಿದ್ದೆ, ಬಟ್ ಇಲ್ಲ. ನೋಡಮ್ಮ ಹೆಂಗೆ ಮ್ಯಾನೇಜ್ ಮಾಡ್ತೇನೆ ನಿಮ್ಗೆ ತೋರಿಸ್ತೇನೆ ಹೆಂಗೆ ಮ್ಯಾನೇಜ್ ಮಾಡ್ತೇನೆ. ಇವಾಗ ಹೆಂಗೆ ಭೀ ದುಡ್ಡಿಲ್ಲ ಅಂತ ಅಂದಿದ್ದಲ್ರಿ, ರವಿಯವ್ರ ಹುಡುಗಿ ಎರಡು ಸಾವಿರ ರೂಪಾಯಿ ಹಾಕ್ಯಾಳ. ಏ ಹೇಳ್ಬಿಡು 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 ಅಂತನ್ರಿ. ನಾ ಹೇಳಲ್ಲ, ನಾ ಹೇಳಿದೆ ನಿಮ್ಗೆ ಹೇಳಿಲ್ಲ. ಒಟ್ಟು ಮಾಡಿಟ್ಟು ಹೋಗ್ಯಾರ ಯಾರೋ. ಅದ ಓ ಅಣ್ಣ, ಕ್ಯಾ ಆರ್ಡರ್ ಆರ್ಡರ್ ಲೇಲೋ, ಆರ್ಡರ್ ಆರ್ಡರ್ ಆರ್ಡರ್. ಅಣ್ಣ ಎಗ್ ಬಿರಿಯಾನಿ ಅದ ರೀ, ನೋಡಲ್ ಬಿರೋ ನಮ್ಮ ಕಡೆ. ಹಾಂ ಹಾಂ, ನಿಂದ್ರ ಬೋಸಡಿ ಮಗನೇ ಜರ ನಿಂದ್ರು ಅಲತ್ತನ್ರಿ ಮನ್ಸಿನಾಗ. ಸೊ ಬಿರಿಯಾನಿ ತಂದ್ಕೊಟ್ರ ಎರಡು ಎಗ್ ಅವ್ರಿ, ಒಳಗೆ ಎರಡು ಎಗ್ ಅದ, ಅದು ಹೇಳಕ್ಕದ ಅವ ತಿಲ್ಲದನ. ಸೊ ನಾನು ಸ್ವಲ್ಪ ತಿಲ್ಲದೀನಿ. ಏನು ಊಟ ಮಾಡ್ಲತ್ತೀನಿ ನೋಡ್ರಿ, ಇದು ಇದ್ರೊಳಗೆ ಚಿಕನ್ ಪೀಸ್ ಬಂದದ. ಓನರ್ ಕರಿತಾರಿ, ನೋಡಮ್ಮಕ್ಕಿ ಏನಂತಾಳ. ಅಣ್ಣ ಭಯ್ಯ, ಓ ಭಯ್ಯ, ಓನರ್ ಕೋ ಬುಲಾओ तुम, ಓನರ್ ಕೋ ಬುಲಾओ.
मिस्टेक हो जाता,
दो बार आया उसमें अभी।
मिस्टेक वही छोटा वाला गिरा होगा, मिस्टेक गिरा है, मिस्टेक हो जाता।
पहला बड़ा आया, उसको दिखाया मैं उसको, सर इसमें ब्लड नहीं है बोल के हम खाए, इसमें ब्लड नहीं है बोल के, और ब्लड दे रहे हैं हमको। ओनर को बोलो, मैं कंप्लेंट करता है। मैडम इधर आओ।
आओ तुम वहाँ बात करेंगे तो साथ में वहाँ बात करेंगे, इधर बात
नहीं नहीं, मैं बोलूंगा उनको, मैं किसको भी नहीं बोलूंगा इधर। చికెన్ వచ్చింది ఎగ్ బిర్యానీలో టూ టైమ్స్ వచ్చింది, టూ టైమ్స్. సార్ కూడా చెప్పాను నేను, వాళ్ళు కూడా చెప్పాను. లేదు ఇప్పుడు అయింది, కంప్లైంట్ చేస్తారు అంటే అంతే.
మాస్టర్ చెప్ప మాస్టర్లో మాస్టర్లు ఏమంటే
లేదు లేదు మేడం, లేదు అలా ఏం లేదు. కానీ నేను బ్లడ్ తిన, బ్లడ్ వచ్చిన జీ ఏమంటారు అది, మేము కర్ణాటక బ్లడ్ వస్తే నేను తిన్నాం. ఇప్పుడు ఇప్పుడు ఓకే.
సారీ బంద్ మొత్తం మాడుకోకు.
సారీ నాకు నేను ఇప్పుడే మాస్టర్తో మాట్లాడతాను. మాస్టర్లో పెడతారు, వీళ్ళ ఫాల్ట్ ఉండదు కానీ మాస్టర్దే ఉంటుంది.
లేదు మేడం, టూ టైమ్స్ వచ్చింది ఇప్పుడు. వాళ్ళు చెప్పారు ఓకే అలాగే వస్తుందని. ఇప్పుడు నత్తి కూడదు. బ్లడ్ కొట్టరు.
ಯಾರಗಳು ನನ್ನ ಗರ್ಲ್ ಫ್ರೆಂಡ್ ಆದ್ರಿ ಅಂತಂದ್ರೆ ನಿಮಗೊಂದು ನನ್ನ ಕಡೆಯಿಂದ ಆಫರ್ ಅದ ನೋಡ್ರಿ. ಆ ಡ್ರೆಸ್ ಕೊಡ್ತೀನಿ ನೋಡ್ರಿ ನಿಮ್ಗೆ. ನೋಡ್ರಿ, ಹಾಂ, ಇದು ಹಾಕೋಬೇಕು, ಮಿರ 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 ಹಿಂಗೆ ತಿರುಗಬೇಕು ನೀವೀಗ. ರೌಂಡ್ ಹೊಡೆದು ನನ್ನ ಕಡೆಯಿಂದ ಗಿಫ್ಟ್ ನಿಮಗೆ.
ಮಾಲಿನ ತುಂಬ
ಆದ್ರ ಆದ್ರೆ ಇದು ಇದು ಆಫರ್ ನೋಡ್ರಿ ಆದವ್ರಿಗೆ.
ಹಾಕೊಂಡು ಲಂಗವಣಿ ಹಾಕೊಂಡು ಮಾಲಿನ ತುಂಬ ಬಿರ್ರ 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 ಅದಂತರ ಗಿರ್ಮಿ ಚಕ್ರ ತಿರುಗಿದಪ್ಪ ತಿರುಗಬೇಕಿಲ್ಲ.
ಹಾಂ ನೋಡ್ರಿ, ಯಾರ ಗರ್ಲ್ ಫ್ರೆಂಡ್ ಆಗಬ್ರಿ ಕೆಳಗೆ ಕಮೆಂಟ್ ಹಾಕ್ರಿ.
సో ఆల్మోస్ట్ ఆరి ఆಣ
ನೋಡಿದೆ ಇಲ್ಲ.
ಇಲ್ಲ ಇಲ್ಲ ಆರಿ ಹಾಂ ರೀಲ್ಸ್ ಇಲ್ಲ ಅಣ್ಣ, thank you.
ರೀಲ್ಸ್ದಾಗ ನೋಡಿದೆ.
Instagram influencer ಇದ್ದೀನಿ ರೀ. ಸೊ ಮುಂಜಾನೆ ಹೇಳತ್ತೀನಿ ನಿಮ್ಗೆ, Thar car gift ಕೊಡೋದ, Thar car gift ಕೊಡೋದ ಅಂತ. ಕಾರ್ ಇಲ್ಲ ನೋಡ್ರಿ ಅದು. ಸೊ ಇದು ಅಲ್ಲಿ ಹೊಂಟ್ರ ನೋಡ್ರಿ ಇಬ್ಬರು ಹುಲಿಗಳು ನೋಡ್ರಿ, ಹುಲಿ ಹುಲಿ ಇದ್ದಂಗೆ ಅರ ಅವ್ರು ಇಬ್ಬರು.
ఇప్పుడిప్పుడే రామ్మోహన్ గారు డిఎస్పి జహీరాబాద్ మరియు ఏజీపీ నతానియల్ గారు, పట్టణ సిఐ శివలింగం గారు, ఎంఈఓ బసవరాజ్ సార్, రామ్మోహన్ గారు డిఎస్పి జహీరాబాద్ మరియు ఏజీపీ నతానియల్ గారు, పట్టణ సిఐ శివలింగం గారు, ఎంఈఓ బసవరాజ్ సార్ గారు.
ಹಿಂಗಿರುತ್ತೆ ನೋಡ್ರಿ ಗ್ರೂಪ್ನಾಗ ಹೋದ್ರ ಒಂದು ಗತ್ತು ಗುಂಪಿನಲ್ಲಿ ಒಂದು ಗತ್ತಿರ್ತಾರೆ ಹಿಂಗೆ ಹೋದೇವಂತ ಹಿಂಗಿರುತ್ತೆ ನೋಡ್ರಿ ಗ್ರೂಪ್ನಾಗ ಹೋದ್ರ ಒಂದು ಗತ್ತು ಗುಂಪಿನಲ್ಲಿ ಒಂದು ಗತ್ತಿರ್ತಾರೆ ಹಿಂಗೆ ಹೋದೇವಂತ. ಒಂದ್ಸಲ ಎಲ್ಲ ವೆಂಕಟೇಶ್ವರ ಮಾಲ್ದಾಗ ಏನು Thar gift ಕೊಡ್ತಾರ ಅಂತಂದಿಲ್ರಿ, ನನ್ನ ಕಡೆಗೆ ಕೊಡ್ತೇವೆ. ಮತ್ತು ನನ್ನ ಬಲ್ಲಿ ಏನೋ ನೋಡುದು ರೊಕ್ಕ ಇಲ್ಲ, ಸುಮ್ಮನೆ ಅಷ್ಟೇ. ಏನಾದ ವೆಂಕಟೇಶ್ವರ ಮಾಲ್ ಕಡೆಯಿಂದ ಒಂದು Thar gift ಅಂತ ಹೇಳ್ದ, ಅದು ಯಾರ್ಯಾರಿಗೆ ಆಗ್ಯದ ಅಂತೇಳಿ ಸೆಲೆಕ್ಟ್ ಆಗ್ಯಾರ್ರಿ ಅವರು. ಸೊ ಇವ್ರು ಆಗ್ಯಾರ ಬಂದ್ರ, ಬಟ್ ಇವ್ರದ್ದು ಯಾ ನಿಮ್ದು ಹತ್ತಿಲ್ಲ, ನಿಮ್ದು ಹತ್ತಿಲ್ಲ, ನಿಮ್ಮ ಮನೆ ಬರ್ದಾಗ ಇಲ್ಲ ಅದು. ಹಾ ನಾಳೆ ಅವ್ರಿಗೆ ಫೋನ್ ಮಾಡ್ತೀರಿ ಈವ್ನಿಂಗ್ ತನಕ ಫೋನ್ ಮಾಡಿ ನಾಳೆ ಬಂದು ತೊಗೊಂಡು ಹೋಗ್ತಾರ. ಸೊ ಅದು ಯಾವ ರೀತಿ ಹೋಯ್ತು ನಾನು ನೆಕ್ಸ್ಟ್ ವೀಡಿಯೋದಾಗ ಹಾಕ್ತೀನಿ. ಈ ವಿಡಿಯೋ ತೋರ್ಸಕ್ಕಾಗಲ್ಲ, ಯಾಕೆ ಇಮಿಡಿಯೇಟಾಗಿ ಬರ್ಲಾಗಲ್ರಿ ಅವ್ರಿಗೆ, ಅದಕ್ಕೆ ಸಂಬಂಧ. ಎಲ್ಲ ಬಂದರ್ರಿ ಅವರೆಲ್ಲ ಚೆಕ್ ಮಾಡ್ಕೋತ, ಬಟ್ ಬಂದ ಇಲ್ಲ ಇವ್ರೊಳಗೆ ಇವೆಲ್ಲ ಡಿಸ್ಪ್ಲೇ ಮಾಡ್ಬೇಕು ರೀ ಆ್ಯಕ್ಚುಲಿ. ಅದ್ರಾಗ ಎದ್ದಿದ್ದು
ಹ್ಞೂ, ಇಲ್ಲಿ ಮಾಡಿದ್ರೆ ಗೊತ್ತಾಗ್ತಾರ. ನಾವು ಈಗ ಬಂದೆವು
ತೋರಿಸ್ಬೇಕಾಯ್ತು ನೀವು ಅವ್ರಿಗೆ, ತೋರ್ಸಿದ್ರೆ ಗೊತ್ತಾಯ್ತದ.
ಸರ್. ನಾವು ಈ ತನ ಇದ್ದಿಲ್ಲ, ಈಗ ಬಂದೆವು ಅಂತ.
ವಿನ್ನರ್ಸ್ ವಿನ್ನರ್ಸ್ ಒಂದು ಲಿಸ್ಟ್ ಮಾಡಕ್ ಹಚ್ಚ
అర్థం కావట్లేదు.
ಇಲ್ಲ ಇಲ್ಲ ಸರ್, ನೀವು ವಿನ್ ಆಗಿದಿಲ್ಲ, ನೀವು ಫೋನ್ ಬರ್ತದೆ, ಫೋನ್ ಹಚ್ತಾರ ಅವ್ರು.
ನೋಡಿ. ಫೋನ್
ಹಾಂ ಹಾಂ ಫೋನ್ చేస్తారు.
ఫోన్ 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 చేస్తారా? Okay okay.
ಅದು ತಾರ್ ಗೆದ್ದವರು ಸುನಿಲ್ ನೋಡ್ರಿ. ನೆಕ್ಸ್ಟ್ ರಫೀಕ್. ಅವ್ನು ಅವನೇ ಕಾರ್ ಗೆದ್ದವನಿಗೆ ಎಷ್ಟು ಖುಷಿ ಆಗಿರ್ಬೇಕಾ.
ಇಲ್ಲಿ ಗಾರ್ಡನ್ ಗಾರ್ಡನ್ ಆಗಿರ್ತಾವ ಒಂದರ.
ಆ್ಯಕ್ಚುಲಿ ನಮ್ಮ ಊರು ನಮ್ಮ ಊರ್ ಸೈಡಿನವ್ರು ಯಾರು ಅವ್ರಿ ಅವರು.
ಹಾ,
ಒಂದು ತಾರ್ ಗೆದ್ದರ ಅವನು.
ನಮ್ ಚುಡುಗುಂಪ ಬ್ರಾಂಚ್ದವ್ರು, ಚುಡುಗುಂಪ ಬ್ರಾಂಚ್ದವ್ರಿಗೆ ಥಾರ್ ಬಂದದ.
ಹಾ, ಸುನಿಲ್ ಬೈ ಎಷ್ಟು ಎಕ್ಸೈಟೆಡ್.
ಹೆಸರು ಹೆಸರು ಎಲ್ಲಿ ನೋಡೋಣ.
ಸುನಿಲ್ ಬೈ ರೀ, ಸುನಿಲ್ ಚುಡುಗುಪ್ಪದವ್ರು ಅವರು. ನಮ್ಮೂರ್ ಕಡೆನವ್ರಿಗೆ ಹಚ್ಚಿದ ಗುಣನೇ. ನಮಗೇನ ಎದ್ದಿತ್ತೆ ಅಂದ್ರೆ ಅವ್ನು ದಿನ ನಿಮಗೆ ಬ್ಲಾಗ ತೋರಿಸ್ತಿದ್ದೆ ನಿಮಗೆ, ಬಟ್ ನಮಗೆ ಎದ್ದಿಲ್ಲ ಅದು.
ಏನ್ ಮೇಡಮ್ ಅನ್ಲಕ್ಕಿ.
ನಮ್ಮ ದಿಲೀಪ್, ನಮ್ಮ ರವಿಯವ್ರ ಮಮ್ಮಿಯವ್ರು ಭೀ ಖರೀದಿ ಮಾಡ್ರ ಅಂತ ಅಲ್ಲೇ.
ಹಾ ಹಾ, ಖರೀದಿ ಮಾಡ್ಯಾರ.
ಇಲ್ರಿ, ಹೋಗಿದವ್ರ ಲಕ್ಕೆ ನೋಡ್ರಿ, ಕರೆ ಹೇಳಕ್ಕೆ ನಿಂತ ಲಕ್ಕು. ರ್ಯಾಂಡಮ್ ನೋಡ್ರಿ, ರ್ಯಾಂಡಮ್ ಸೆಲೆಕ್ಟ್ ಮಾಡ್ರ. ಹಾ ದೇವ್ರೇ, ನಮ್ಮ
ಯಾರ್ಯಾರು ಬಂದು ಸೆಲೆಕ್ಟ್ ಮಾಡಿ ಹೇಳೋದು? D S P, P S I ಮತ್ತು I S.
ಹಾ S I ನಮ್ಮಂಥವ್ರಿಗೆ ನನ್ನ ನನ್ನ ಹಣೆ ಬರೋ ಲಕ್ ಅಂಬದಿಲ್ಲ ನೋಡಿ ಸರ್. ಲಕ್ ಒಂದು ಒಂದು ರೂಪಾಯಿ ಕೊಟ್ಟು ಒಂದು ರೂಪಾಯಿ ಚಾಕ್ಲೇಟ್ ಹೇಳ್ತಂದ್ರೆ ಭೀ ನನ್ನ ಹಣೆ ಬರೋ ಲಕ್ ಇಲ್ಲ ಅದು.
Luck ಇಲ್ಲ.
ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಮುಗಿಸ್ಕೊಂಡೇವ್ರಿ. ನಮಗೇನೋ ಒಂದು ಗೊತ್ತಾಯ್ತು. ನಾವು ಆ್ಯಕ್ಚುಲಿ ವೆಂಕಟೇಶ್ವರ ಮಾಲ್ದವ್ರದ್ದು ಚೇರ್ಮನ್ ಜೊತೆ ಮಾತಾಡಿದೆವು, ನಮಗೆ ಸ್ವಲ್ಪ ನಾಲೆಜ್ ಸಿಕ್ತು, ಪ್ರಮೋಷನ್ ಮಾಡಿದೆವು.
ಥಾರ್ ಅದ್ ನೋಡಿ, ಥಾರ್ ತೋರ್, ಜೂಮ್ ಮಾಡಿ.
ಆ ಥಾರ್ ಕಾರ್ ಯಾರಿಗೆ ಹೋಯ್ತು ಅವ್ರಿಗೆ ಗೊತ್ತಾಯ್ತು ನಮಗೆ. ಸೊ ಇದು ನಮಗೊಂದು ಖುಷಿ. ಕಾ ಇವ್ರ ಕಡೆ ನಮಗೊಂದು ಬ್ಯಾಗ್ ಕೊಟ್ಟರು ನಮ್ಮ sir. Thank you so much.
ಅಲ್ಲ ಅರುಣ್.
Ravi ಒಂದು ರವಿಗೊಂದು ಬ್ಯಾಗ್ ಕೊಟ್ಟರು, ನಮಗೊಂದು ಬ್ಯಾಗ್ ಕೊಟ್ಟರು. ಅದು ಎರಡು ನನಗೆ ಕೊಟ್ಟರೆ, ಬಟ್ ರವಿಗೊಂದು ಬ್ಯಾಗ್ ಕೊಡ್ತೀರಿ.
ಚಲೋ. ಎಲ್ಲೋಪ್ಪ.
ಸೊ ಇದು ಬ್ಯಾಗ್ ತೊಗೊಂಡು ಮುಚ್ಕೊಂಡು ಊರಿಗೆ ಹೋಗ್ತಾರೆ. ನಮ್ಗೆ ಹೆಂಗೆ ನೋಡ್ತಾರೆ ಹುಚ್ಚು ನೋಡಿದ ಪ್ಲೇಕ್ ಅಕ್ಕವ್ರು ಹೆಂಗೆ ನೋಡ್ತಾರೆ ನೋಡ್ರಿ ನಮಗೆ ಹುಚ್ಚು. ಸೊ ಆ ಕಾರ್ ಥಾರ್ ಕಾರ್ದಾಗ ಕೂಡ್ಸ್ಕೊಂಡು ಅವನಿಗೆ ಸೀದಾ ಊರಿಗೆ ಬಿಡ್ಲಕ್ಕೆ ಹೋಗ್ತೇವ್ರಿ. ಸೊ ಅವಾಗ ಅವ್ನ ಎಕ್ಸೈಟ್ಮೆಂಟ್ ತೋರಿಸಿ, ಯಾರು ಗೆದ್ದಾರ ಅವ್ರ ಮುಖ ಹೆಂಗದ ಅಂತ ನಿಮಗೆ ತೋರಿಸಿ next. So if you guys like my video, please share, subscribe. Next video ಇವರಿಂದ ಮಕ್ಕಳು. So be in touch with me, guys.